ಭಕ್ತಿಲೆ ಕರೆ ತೇನೆ. ಬಾಗುರು ಅಮ್ಮ ಗೆ ಕಾಂಡಗ ಕಾಯಪ್ಪ ಕಡಿವಾರೆ ಏ ಏ. ಕೋಡಿದ ಮಹಂದಾಗ ಕೋನ ಹಿಡಿಯೋ ಕಂಡೆ ಹೋತ ತರಬ್ಯಾಡ ಕೋಸೆಗೆ. ಆ ಕೋಡಿದ ಮಲ್ಯಾಗ ಕೋನ ಹಿಡಿಯೋ ಕಂಡೆ ಹೋತ ತರಬ್ಯಾಡ ಕೋಸೆಗೆ.
ಶರಣ ಮಾಡತೇನೆ ಕಾರುಣ್ಯ ತೋರ ಬಂದು ಭಕ್ತರಿಗೆ ಬೆಳಕಾಗೆ. ಶರಣ ಮಾಡತೇನೆ ಕಾರುಣ್ಯ ತೋರ ಬಂದು ಭಕ್ತರಿಗೆ ಬೆಳಕಾಗೆ.
ಶರಣ ಮಾಡತೇನೆ ಕಾರುಣ್ಯ ತೋರ ಬಂದು ಭಕ್ತರಿಗೆ ಬೆಳಕಾಗೆ. ಶರಣ ಮಾಡತೇನೆ ಕಾರುಣ್ಯ ತೋರ ಬಂದು ಭಕ್ತರಿಗೆ ಬೆಳಕಾಗೆ. ಭಕ್ತರ ಕರೆತರೆ.
ಕೂಡಿದ ಮಂದದ ಪೂರ್ಣ ಹಿಡಿಯ ಕೂಡಿದ ಮಂದದ ಪೂರ್ಣ ಹಿಡಿಯ
ಶಿವನ ಮನೆಯ ಸಿದ್ಧ ಸಿದ್ಧ
ಭಕ್ತ ಪ್ರಿಯ ನನ್ನ ಭಕ್ತಿಗೆ ಒಲಕಾರ ಬಂದನೆ ಲೋಕನಿಗೆ. ಪ್ರಿಯ ನನ್ನ ಭಕ್ತಿಗೆ ಒಲಕಾರ ಬಂದನೆ ಲೋಕನಿಗೆ. ಭಕ್ತರ ಕರೆದಿರ ಬಾಬರ ಕಾಯುತ್ತ ಕೂಡಿದ ಮಂದದ ಪೂರ್ಣ ಹಿಡಿಯದ ಪುತ್ರ ಬರಬರ ಕೂಡಿದ ಮಂದದ ಪೂರ್ಣ ಹಿಡಿಯದ ಪುತ್ರ ಬರಬರ ಶಿವನ ಮನೆಯ ಸಿದ್ಧ ಸಿದ್ಧಾಗಿ ಬ್ಯಾಡ ಪಾಕದ ಗಿರಿಪಾದಿಗೆ ಅರುವಾಗ ಮಾಧ್ಯಮ ಮಗಳಿಗೆ. ಭಕ್ತ ಪ್ರಿಯ ನನ್ನ ಭಕ್ತಿಗೆ ಅವತಾರ ಬರಲಿ ಲೋಕರಿಗೆ. ಪ್ರಿಯ ನನ್ನ ಭಕ್ತಿಗೆ ಅವತಾರ ಬರಲಿ ಲೋಕರಿಗೆ. ವಿಚಾರ ಮಾಡದೆ ಬಂದೇನೆ ಎಲ್ಲಿಗೆ? ವಿಚಾರ ಮಾಡದೆ ಬಂದೇನೆ ಎಲ್ಲಿಗೆ?
ಓಂ ಗುರು ಬ್ರಹ್ಮ, ಗುರು ವಿಷ್ಣು, ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಹೌದು. ಹೌದು ಹೌದು. ಹೌದು ಹೌದು.
ತಸ್ಮೈ ಶ್ರೀ ಗುರುವೇ ನಮಃ ಹೇಳುತ್ತ.
ಹೌದು ಹೌದು, ಹೇಳುತ್ತಾ ಮಾತಾ.
ಯಾವ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ
ಹೌದು. ಹೌದು ಹೌದು, ಸುಕ್ಷೇತ್ರ.
ಕೋಳುರಗಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಗಾಯನ ಸಂಘದಿಂದ ಯಾವ ಬಿಜಾಪುರ ಜಿಲ್ಲೆಯ ನೂತನ ತಿಕೋಟಿ ತಾಲೂಕಿನ
ಹೌದು. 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 ಹೌದು, ಸುಕ್ಷೇತ್ರ.
ಬಿಜ್ಜರಗಿ ಗ್ರಾಮದೊಳಗ ಕೂಡಿರುವಂತ ಎಲ್ಲ ನನ್ನ ತಾಯಿ ತಂದೆ ಬಳಗಕ್ಕೂ,
ಹೌದು. ಹೌದು, ಡೊಳ್ಳಿನ ಹಾಕಿ ಎಲ್ಲಾ ಧರ್ಮದ ಎಲ್ಲಾ ಡೊಳ್ಳಿನ ಹಾಕಿ ಕಲಾಭಿಮಾನಿಗಳಿಗೆ,
ಮೇಲಾಗಿ ನನ್ನ ಅಣ್ಣ ತಮ್ಮಂದಿರಿಗೂ,
ಹೌದು, ಏನ್ ಹೇಳೋದ್ರಿ ಅವರ ಮಾತಾ?
ಅಕ್ಕ ತಂಗಿಯರಿಗೆ ಕೂಡ ಸರಜೋಡಿ ಈ ಮ್ಯಾಲನ ಹಾಡಕ್ಕೆ ಬಂದಿರುವಂತ ಅಫಜಲ್ಪುರದ ಮಾಳಿಂಗರಾಯನ ಮಠಮನಿ ಒಳಗ ವಯಸ್ಸು ಚಿಕ್ಕದಿದ್ರು ಕೀರ್ತಿ
ಹೌದು ಹೌದು ಹೌದು. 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 ಹಾ, ದೊಡ್ಡದೈತಿ.
ಮುಗುಲೆತ್ತಕ್ಕೆ ಮುಟ್ಟಿಸುವಂತ ಯಾವ ಪುಂಡಲಿಕನ ಮ್ಯಾಳಿಗೆ ಕೂಡ.
ಹೌದು, ಏನ್ ಹೇಳೋದ್ರಿ ಅವ್ರ ಯಾಳಿಗೆ?
ನಮ್ಮ ಮ್ಯಾಳಿನ ವತಿಯಿಂದ ಮೇಲಾಗಿ ಇದೇ ಗ್ರಾಮದಿಂದ ಕರ್ನಾಟಕ ಮಹಾರಾಷ್ಟ್ರ ಒಳಗ ಹಸಿರು ನಿಶಾನಿ ಹಚ್ಚಿ ಹಿರಿ ಕಲಾವಂತಾಗಿ ಬೆರೆದಿರುವಂತ ಯಾವ ಬಿಜ್ಜರಗಿ ಸ್ವಾಮಿ ಕೂಡ ಮೇಲಾಗಿ ನನ್ನ ಪ್ರೀತಿಯ ಅಣ್ಣ,
ಹೌದು. ಹೌದು. ಹೌದು ಹೌದು. ಯಾರೀ ಅವಾಗ? ಹೌದು ಹೌದು ಹೌದು. ಯಾರಿವ ನಿಮ್ಮಣ್ಣ?
ನನ್ನ ತಂದೆ ಸ್ವರೂಪಿಯಾಗಿರುವಂತ ಇದೇ ಗ್ರಾಮದ ನನ್ನ ಎಲ್ಲಿ ಹೋದ್ರು ಬೆನ್ನೆಲುಬಾಗಿ ಕಾವಲು ಕಾಯ್ಲತ್ತಿರುವಂತ ಯಾವ ನನ್ನ ಶಿವ ಅಣ್ಣರಿಗೂ ಕೂಡ
ಹೌದು. ಹೌದು. ಹಾ, ಏನ್ ಹೇಳೋದ್ರಿ ಅಕ್ಕೋರ?
ಇಲ್ಲಿ ಮೊದಲಿನ ಸಂದಿನ ನಮಸ್ಕಾರಗಳನ್ನು ಹೇಳಿ.
ಹೌದವ ಹೌದು, ಹೇಳಿ ಹೇಳಿ.
ಕಾರ್ಯಕ್ರಮ ಬಹಳ ಮಾರ್ಮಿಕವಾಗಿ ಸಾಗಬೇಕಾಗ್ಯದ ಬೀರು.
ಹೌದು. ಹೌದವ ಹೌದು, ಕಾರ್ಯಕ್ರಮ ಒಳ್ಳೆ ಹಸುರಾಗುದಲ್ಲ ಇವತ್ತ.
ಏನಾಗದ?
ಚಂದ ಆಗುವುದಾವು.
ಚಂದ ಆಗದ.
ಹೌದು.
ಅದಕ್ಕ ಈಗ ಬಂದು ಮೊದಲಿನ ಸಂಧಿಗೆ ಅದ, ಬಹಳ ಕಾಲ ಕೆದರುದು ಬೇಡ.
ಹೌದು.
ಹೋದಂತ ದೈವಕ್ಕ ಈ ಸಂಜೆ 6 ಗಂಟೆ ತನಕ ಶಾಂತತೆ ಕಾಪಾಡಿದ್ರಪ್ಪ ಅಂತಂದ್ರ
ಹೌದು.
ಹೊತ್ತು ಮಣಿಗೆ 6 ಗಂಟೆ ತನಕ ಕಾರ್ಯಕ್ರಮ ಬಹಳ ಮಾರ್ಮಿಕವಾಗಿ
ಏ ನಡೀತಾ.
4 ಗಂಟೆಗೆ 4 ಗಂಟೆಗೆ ಕಾರ್ಯಕ್ರಮ ಬಂದ್ ಮಾಡೋರದಾರ.
4. ಹೌದು
4 ಗಂಟೆ ತನನು ನೀವು 8 ಗಂಟೆ ತನ ಹಾಡಂದ್ರ ಹಾಡ್ತೇವೆ. ನೀವು ರೆಡಿ ಇದ್ರೆ ಅಂದ್ರೆ 10 ಕೂತಾವ, ನೀವು ಚಿಂತೆ ಮಾಡಬೇಡ್ರಿ. ಬಾಳ ದಿನಕ್ಕೆ ಬಂದಿನ ತವ್ರ ಮನೆಗೆ, ನೀವೇನು ಕಾಳಜಿ ಮಾಡಬೇಡ್ರಿ.
ಹೌದು
ಅಲ್ಲಿ ಕೂತ್ ಕೇಳೋಣ, ನಾನೇ ಮೊದಲು 6 ಕಂದೀನಿ, ಅವ್ರ ಹಿಂದೆ ಕೂತ್ 4 ಕಲ್ಲತ್ತಾರ. ನೀವೇನ್ ಚಿಂತೆ ಮಾಡಬೇಡ್ರಿ.
ಹೌದು.
ಇವತ್ತು ಬಂದಿದ್ದೇವಪ್ಪ ಅಂತಂದ್ರ ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ,
ಏನ್ ಮಾಡ್ಬೇಕು ಈಗ? ಏನ್ ಹೇಳೋದು ಯಾಕಂದ್ರೆ ಹಿರಿಯರ ಮಾತ?
ತಾಯಿ ತಂದೆ ಮಾತು ಮೀರಿದ ಮಕ್ಕಳು ಮನೆಗೆ ಮಕ್ಕಳಲ್ಲಪ್ಪ, ಮನುಷ್ಯರ್ಕ.
ಹೌದು. ಹಾ, ಹೆಣ ಅಲ್ಲಪ್ಪ.
ಅದಕ್ಕೆ ಇವತ್ತು ದೈವಪ್ಪ ಅಂತಂದ್ರೆ ದೇವ್ರ ಇದ್ದಂಗ, ದೇವ್ರಂದ್ರ ನಮಗ್ ತಾಯಿ ತಂದೆ ಇದ್ದಂಗ.
ಹೌದು
ನಿಮ್ಮ ಮಕ್ಕಳಾಗಿ ಇವತ್ತು ನಾವು ಇಲ್ಲಿ ಕಾರ್ಯಕ್ರಮ ಮಾಡಕ್ ಬಂದೀವಪ್ಪ ಅಂತಂದ್ರೆ ತಾಯಿ ತಂದೆ ಹೇಳಿದ ಆಜ್ಞೆ ಅಂತ ನಡೆಯುವುದು ಕರ್ತವ್ಯ ನಮಗಾದ.
ಹೌದು ಹೌದು ಐತಿ.
ನೀವು 6 ಗಂಟೆ ತನ ಅಂದ್ರೆ 6 ಗಂಟೆ ತನ, 8 ಗಂಟೆ ತನ ಅಂದ್ರೆ 8 ಗಂಟೆ ತನ, 4 ಗಂಟೆ ತನ ಅಂದ್ರು 4 ಗಂಟೆ ತನ ಕಾರ್ಯಕ್ರಮ ನಿಮ್ಮ ಮನಸ್ಸಿಗೆ ತಕ್ಕಂತೆ ಮಾಡಿ ಕೊಡೋದ ತಿಳ್ಕೊಂಡು ಈಗ ಹೆಚ್ಚಿಗೆ ಮಾತಾಡಲಾರ್ದೆ ಪದ ಕೇಳು.
ಹೌದು. ಹಾ, ಹೋದವ ಹೋಲಿ.
ಜಯ ನೀಡು ನಿನಗೆ ಕೈಕರ ಹಾಕೈ ನಿರತ ಎತ್ತಗಾಲಿಗೆ ಗರ್ವ ಕೊಡುವೆನೆಯಂತೆ. ಏ ಹುಮ್ಮ ಹುಡುಗಿನ ಹುಸಿಯ ನುಡಿಯದೆ ಎದ್ದೇನೆ ತಾದಿಗೆ. ಹುಮ್ಮ ಹುಡುಗಿನ ಹುಸಿಯ ನುಡಿಯದೆ ಎದ್ದೇನೆ ತಾದಿಗೆ.
ತಂದೆ ಎದ್ದ ಹೋಗಬೇಡ ಬಾವಿಗೆ. ತಂದೆ ಎದ್ದ ಹೋಗಬೇಡ ಬಾವಿಗೆ.